ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ನಕ್ಷತ್ರಗಳ ಫಲಗಳು, ಚರಣ ಫಲಗಳು ಹಾಗೂ ಕಂಠಗಳು ಅಂತಕ್ಕಂಥ ವಿಚಾರವಾಗಿ ಮಾತನಾಡ್ತಾ ಇದ್ವಿ ಹಿಂದಿನ ಸಂಚಿಕೆಯಲ್ಲಿ. ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಫಲಗಳು, ಸ್ವಭಾವಗಳು, ಚರಣ ಫಲಗಳು ಹಾಗೂ ಕಂಟಕಗಳು ಅಂದ್ರೆ ಬಾಧೆಗಳು ಯಾವ ರೀತಿಯಾಗಿರುತ್ತೆ, ಅದನ್ನು ಹೇಗೆ ಸರಿ ಮಾಡ್ಕೊಳ್ಬೋದು ಅಂತಕ್ಕಂಥ ವಿಚಾರವಾಗಿ ಒಂದಿಷ್ಟು ಮಾಹಿತಿಯನ್ನು ನೀಡಿದ್ದೆ. ಇಂದಿನ ಸಂಚಿಕೆಯಲ್ಲಿ mrugashira nakshatra, ಯಾರ್ಯಾರು ಮೃಗಶಿರಾ ನಕ್ಷತ್ರದವರಿದ್ದೀರಿ ಖಂಡಿತವಾಗ್ಲೂ ಕೂಡ ವಿಡಿಯೋನ ಎಂಡ್ ತನಕ ನೋಡ್ತಕ್ಕಂಥದ್ದು, ಕೊನೆಯ ತನಕ ನೋಡಿ ಅಂತಕ್ಕಂಥ ವಿಚಾರ. ಅದರಿಂದ ತಮಗೆ ಖಂಡಿತವಾಗಲೂ ಅನುಕೂಲ ಆಗೇ ಆಗುತ್ತೆ. ಮೃಗಶಿರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವಗಳು, ಆ ನಕ್ಷತ್ರದ ಸ್ವಭಾವ ಯಾವ ರೀತಿಯಾಗಿರುತ್ತೋ ಹಾಗೆ ಅವರ ಸ್ವಭಾವ ಇರುತ್ತೆ. ಮೃಗಶಿರಾ ನಕ್ಷತ್ರಕ್ಕೆ ಮಹಾನಕ್ಷತ್ರ ಕೂಡ ಅಂತ ಕರೀತಾರೆ. ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಏನು ಕೇಳಿದ್ರೆ ಧನುರ್ವಿದ್ಯಾ ಪಂಡಿತರಾಗಿರ್ತಕ್ಕಂಥದ್ದು. ಶೂಟಿಂಗ್ ಅಂತ ಏನ್ ಕರಿತೀರಿ, ಅದು ಗನ್ಗಳಾಗಿರ್ಬೋದು, ಬಂದೂಕು ಅಂತ ಏನ್ ಕರಿತೀರಿ ಗನ್ಗಳಾಗಿರ್ಬೋದು, ಅಥವಾ ಈ ಏರ್ ಶೂಟಿಂಗ್ ಅಂತ ಏನೋ ಕರೀತಾರೆ. ಆ ವಿಚಾರವಾಗಿ, ಶೂಟಿಂಗ್ ವಿಚಾರವಾಗಿ ಏನ ಧನುರ್ವಿದ್ಯಾ ಪಂಡಿತರಾಗಿರ್ತಕ್ಕಂಥದ್ದು, ಯಾವ್ಯಾವ ಭಾಗಗಳಿರುತ್ತೋ ಆ ಭಾಗಗಳಲ್ಲಿ ನಿಪುಣರಾಗಿರ್ತಕ್ಕಂಥ ಧನುರ್ವಿದ್ಯಾ ಪಂಡಿತರಾಗತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಅದೇ ವಿಚಾರವಾಗಿ ನೋಡಿದಾಗ ಈ ವ್ಯಕ್ತಿಗಳು ಹೆಚ್ಚು ಸೇವಕ ವರ್ಗ, ಅಂದ್ರೆ ಏನ್ ಹೇಳ್ತೀರಿ, ಸೇವಾ ವರ್ಗ, ಪೊಲೀಸ್ ಅಥವಾ ಮಿಲಿಟರಿ, ಸೈನಿಕ ವರ್ಗದಲ್ಲಿ ಹೆಚ್ಚು ಕಾರ್ಯವನ್ನ ಮಾಡತಕ್ಕಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ಅದನ್ನು ಹೊರತುಪಡಿಸಿ ಏನ್ ಕೇಳಿದ್ರೆ ಈ ವ್ಯಕ್ತಿಗಳು ನಮ್ರತ ಸ್ವಭಾವ ಉಳ್ತಕ್ಕಂಥವ್ರು. ಅಂದ್ರೆ ವಿಶೇಷವಾಗಿರ್ತಕ್ಕಂಥ ನಮ್ರತೆ, ವಿನಯ ಅಂತಕ್ಕಂಥದ್ದು ಈ ವ್ಯಕ್ತಿಗಳಲ್ಲಿ ಹೆಚ್ಚೆಚ್ಚಾಗಿ ಕಂಡುಬರುತ್ತೆ. ಗೌರವ ಕೊಡ್ತಕ್ಕಂಥದ್ದು, ನಮ್ರತೆ ಗುಣ ಇರತಕ್ಕಂಥದ್ದು, ಮೃದು ಸ್ವಭಾವ ಇರತಕ್ಕಂಥದ್ದು, ನಮ್ರತೆ ಮನೋಭಾವನೆಯನ್ನು ಬೆಳೆಸ್ಕೊಳ್ತಕ್ಕಂಥ ಸಾಧ್ಯತೆಗಳು ಹೆಚ್ಚೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಅದೇ ಪ್ರಕಾರವಾಗಿ ಉತ್ತಮ ಗುಣ ಅಂತಕ್ಕಂಥದ್ದು ಇವರು ಮೈಗೂಡಿಸ್ಕೊಂಡಿರ್ತಾರೆ. ಉತ್ತಮ ಗುಣಶಾಲಿಗಳು, ಉತ್ತಮ ಗುಣವನ್ನ ಹೊಂದಿರತಕ್ಕಂಥ ವ್ಯಕ್ತಿಗಳು ಮೃಗಶಿರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಅದೇ ಪ್ರಕಾರವಾಗಿ ಸುಖಭೋಗವನ್ನ ಪಡ್ತಕ್ಕಂಥವ್ರು, ಎಲ್ಲಾ ರೀತಿಯಂತಹ ಸುಖವನ್ನು ಅನುಭವಿಸ್ತಕ್ಕಂತಹ ಮನಸ್ಥಿತಿ ಮತ್ತು ಗುಣ ಹಾಗೂ ಫಲಗಳು ಇವರಿಗೆ ಪ್ರಾಪ್ತವಾಗುತ್ತೆ. ಎಲ್ಲಾ ತರದ ಸುಖಗಳನ್ನ ಅನುಭವಿಸ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಫಲಗಳು ಈ ವ್ಯಕ್ತಿಗೆ ಇರತಕ್ಕಂಥದ್ದು. ಅದೇ ಪ್ರಕಾರವಾಗಿ ನೋಡಿದಾಗ ಅತ್ಯಂತ ಸಮಾಜದಲ್ಲಿ ಅತ್ಯಂತ ದೊಡ್ಡ ವ್ಯಕ್ತಿಗಳ ಸ್ನೇಹವನ್ನ ಬಯಸ್ತಕ್ಕಂಥವ್ರು ಮತ್ತು ಸ್ನೇಹವನ್ನ ಪಡ್ಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚು ಹೆಚ್ಚು ಕಂಡು ಬರುತ್ತೆ. ಸಮಾಜದಲ್ಲಿ ಯಾರು ಉತ್ತಮ ವ್ಯಕ್ತಿಗಳಿರ್ತಾರೋ, ದೊಡ್ಡ ವ್ಯಕ್ತಿಗಳಿರ್ತಾರೋ, ರಾಜ, ಈಗಿನ ಒಂದು ಕಾಲದಲ್ಲಿ ನೋಡೋದಾದ್ರೆ ರಾಜಕೀಯ ವ್ಯಕ್ತಿಗಳು, ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು, ಉನ್ನತ ಹುದ್ದೆಗಳಲ್ಲಿರ್ತಕ್ಕಂಥ ವ್ಯಕ್ತಿಗಳ ಸ್ನೇಹಿತರು ಇವರಾಗಿರ್ತಾರೆ. ಅಂದ್ರೆ ಅವರ ಸ್ನೇಹವನ್ನ ಪಡ್ಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚೆಚ್ಚಾಗಿರ್ತಕ್ಕಂಥದ್ದು, ಆ ಸ್ನೇಹಿತರನ್ನ ಇವರು ಮಾಡ್ಕೊಂಡಿರ್ತಾರೆ ಅಂತ ಹೇಳಿ. ಮತ್ತೆ ಶ್ರೇಷ್ಠವಾಗಿರ್ತಕ್ಕಂಥ ಮಾರ್ಗವನ್ನೇ ಆಯ್ಕೆ ಮಾಡ್ತಾರೆ ಈ ವ್ಯಕ್ತಿಗಳು. ಸಣ್ಣ ಪುಟ್ಟ ಮಾರ್ಗಗಳನ್ನ ಆಯ್ಕೆ ಮಾಡ್ಕೊಳ್ಳೋದಿಲ್ಲ, ಶ್ರೇಷ್ಠವಾಗಿರ್ತಕ್ಕಂಥ ಮಾರ್ಗಗಳನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥ ಮನಸ್ಥಿತಿ ಹಾಗೂ ಅದರಲ್ಲಿ ಪರಿಣಿತಿಯನ್ನ ಮತ್ತು ಜಯವನ್ನ ಸಾಧಿಸ್ತಕ್ಕಂಥ ಉನ್ನತವಾಗಿರ್ತಕ್ಕಂಥ ಪರಿಣಾಮವನ್ನು ಉಂಟು ಮಾಡ್ತಕ್ಕಂಥ ಪ್ರಗತಿಯನ್ನ ಪಡೆದುಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚೆಚ್ಚಾಗಿ ಈ ವ್ಯಕ್ತಿಗಳು ಇರತಕ್ಕಂಥದ್ದು. ಮತ್ತೆ ಮೃಗಶಿರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸದಾ ಕಾಲ ಒಳ್ಳೆಯ ಆಲೋಚನೆ, ಒಳ್ಳೆಯ ಬುದ್ಧಿ, ಒಳ್ಳೆಯ ಮನಸ್ಥಿತಿಯಿಂದ ಒಳ್ಳೆಯ ವ್ಯಕ್ತಿಗಳಾಗಿರ್ತಾರೆ ಅಂತ ಹೇಳ್ತಾರೆ. ಒಳ್ಳೆಯ ವ್ಯಕ್ತಿಗಳಾಗಿರ್ತಾರೆ. ಮೃಗಶಿರಾ ನಕ್ಷತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಖಂಡಿತವಾಗಲೂ ಒಳ್ಳೆಯ ವ್ಯಕ್ತಿಗಳಾಗಿ ಸಮಾಜದಲ್ಲಿ ತಮ್ಮ ಸ್ಥಾನವನ್ನ ಅಭಿವೃದ್ಧಿ ಮಾಡ್ಕೊಳ್ತಕ್ಕಂಥವ್ರು, ಛಾಪನ್ನ ಮೂಡಿಸ್ತಕ್ಕಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ಇದಿಷ್ಟು ಮೃಗಶಿರಾ ನಕ್ಷತ್ರದ ಫಲ ಆಯಿತು. ಇನ್ನು ಮೃಗಶಿರಾ ನಕ್ಷತ್ರದ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಮೊದಲಿಗೆ ಬರ್ತಕ್ಕಂಥದ್ದು ಪ್ರಥಮ ಚರಣ. mrugashira nakshatra ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ನೋಡಿದಾಗ ಇವರು ಸರ್ಕಾರಿ ಹುದ್ದೆಗಳಲ್ಲಿ ಅತ್ಯಂತ ಗೌರವವನ್ನು ಪಡೆದುಕೊಳ್ತಕ್ಕಂಥವ್ರು, ಸರ್ಕಾರಿ ಹುದ್ದೆಗಳಲ್ಲಿ ಹೆಚ್ಚು ಗೌರವಗಳನ್ನು ಪಡ್ತಕ್ಕಂಥವ್ರು ಮತ್ತು ಆ ಒಂದು ಸರ್ಕಾರದಿಂದನೇ ಕೂಡ ಮರ್ಯಾದೆ ಗೌರವಗಳನ್ನ ಸಂಪಾದನೆ ಮಾಡ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಗುಣ ಸ್ವಭಾವ ಉಳ್ತಕ್ಕಂಥವ್ರು ಅಂತ ಹೇಳಿ. ಮತ್ತೆ ಧನಧಾನ್ಯವನ್ನ ಹೆಚ್ಚಿಗೆ ಸಮೃದ್ಧಿ ಪಡಿಸ್ಕೊಳ್ತಕ್ಕಂಥವ್ರು, ಹೆಚ್ಚಿಗೆ ಶ್ರೀಮಂತಿಕೆಯನ್ನ ಧನಧಾನ್ಯಗಳನ್ನ ಸಮೃದ್ಧಿ ಪಡಿಸಿಕೊಳ್ತಕ್ಕಂಥವ್ರು ಹಾಗೂ ಸದೃಢ ಮನಸ್ಥಿತಿ ಹಾಗೂ ಸದೃಢ ಆರೋಗ್ಯ, ಸದೃಢ ಬುದ್ಧಿ ಇರ್ತಕ್ಕಂಥವ್ರು, ಸದೃಢ ಆರೋಗ್ಯ, ಸದೃಢ ಮನಸ್ಥಿತಿ ಉಳ್ತಕ್ಕಂಥವ್ರು ಈ ವ್ಯಕ್ತಿಗಳಾಗಿರ್ತಾರೆ. ಅದೇ ಪ್ರಕಾರವಾಗಿ ಶರೀರದಲ್ಲೂ ಕೂಡ ಏನು ಕೇಳಿದ್ರೆ ಸದೃಢವಾಗಿರ್ತಕ್ಕಂಥ ಶರೀರವನ್ನು ಹೊಂದಿರ್ತಾರೆ. ನಾನು ಆಗ್ಲೇ ಹೇಳಿದೆ, ಮಿಲಿಟರಿ, ಪೊಲೀಸ್ ಅಂತ ಏನು ಬರ್ತಾರೆ, ಈ ಮೃಗಶಿರ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಹೆಚ್ಚೆಚ್ಚಾಗಿ ಅವ್ರಿಗೆ ಏನಾಗುತ್ತೆ ಕೇಳಿದ್ರೆ ಈ ವ್ಯಕ್ತಿಗಳಿಗೆ ಈ ಒಂದು ಸ್ವಭಾವ ಇರುತ್ತೆ. ಆ ಆರೋಗ್ಯ ಸ್ಥಿತಿ ಆಗಿರ್ಬೋದು, ಸದೃಢ ಮನಸ್ಥಿತಿ ಆಗಿರ್ಬೋದು, ಸದೃಢ ದೇಹ ಆಗಿರ್ಬೋದು, ವೈರಿಗಳನ್ನ ಅಪಜಯ ಮಾಡ್ತಕ್ಕಂಥ ಸದೃಢ ದೇಹ ಸ್ಥಿತಿ ಇವ್ರದ್ದಿರುತ್ತೆ. ವೈರಿಗಳನ್ನ ಅಪಜಯ ಮಾಡ್ತಕ್ಕಂಥದ್ದು, ವೈರಿಗಳನ್ನ ಸೋಲಿಸ್ತಕ್ಕಂತಹ ಒಂದು ಏನು ಕೇಳಿದ್ರೆ ಗುಣಸ್ವಭಾವ ಇರುತ್ತೆ. ಮತ್ತೆ ಯಾವ ಶತ್ರುಗಳಿಗೂ ಕೂಡ ಇವರು ಭಯ ಪಡೋದಿಲ್ಲ. ಅಂಜಿಕೆ ಅಂತಕ್ಕಂಥದ್ದು, ಭಯ ಅಂತಕ್ಕಂಥದ್ದು ಈ ವ್ಯಕ್ತಿಗಳಿಗೆ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರೋದಿಲ್ಲ ಅಂತ ಹೇಳ್ತಾರೆ. ಅದೇ ಪ್ರಕಾರವಾಗಿ ಕಾಮದೃಷ್ಟಿಯಲ್ಲಿ ಸ್ವಲ್ಪ ಏನು ಕೇಳಿದ್ರೆ ಕಡಿಮೆ ಪ್ರಮಾಣದ ಕಾಮಾಸಕ್ತಿಯನ್ನು ಹೊಂದಿರತಕ್ಕಂಥವ್ರು ಹೇಳ್ತಾರೆ. ಇನ್ನು mrugashira nakshatra ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ಗುಣ ಸ್ವಭಾವ ನೋಡೋದಾದ್ರೆ ದ್ರವ್ಯವನ್ನ ಹೆಚ್ಚಾಗಿ ಇಷ್ಟಪಡ್ತಕ್ಕಂಥವ್ರು. ಹಣಕಾಸು, ದ್ರವ್ಯ, ಆಭರಣ, ವಜ್ರ, ವೈಡೂರ್ಯ ಇವುಗಳ ಮೇಲೆ ಅಂತ ಕೇಳಿದ್ರೆ ಹೆಚ್ಚು ಆಸಕ್ತಿ ಇರತಕ್ಕಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ಮತ್ತೆ ಜ್ಞಾನವಂತರು ಕೂಡ ಇವರಾಗಿರ್ತಾರೆ. ವಿಶೇಷವಾಗಿರ್ತಕ್ಕಂಥ ಜ್ಞಾನ ಸಂಪಾದನೆಯನ್ನು ಕೂಡ ಈ ಒಂದು mrugashira nakshatra ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಹೆಚ್ಚಿಗೆ ಜ್ಞಾನ ಸಂಪತ್ತನ್ನು ಕೂಡ ಹೊಂದಿರತಕ್ಕಂಥವ್ರು. ಜಿತೇಂದ್ರರಾಗಿರ್ತಕ್ಕಂಥದ್ದು, ಎಲ್ಲ ಒಂದು ಇಂದ್ರಿಯಗಳ ಮೇಲೆ ಇಂದ್ರಿಯಗಳ ಮೇಲೆ ನಿಗ್ರಹ ಹೊಂದಿರತಕ್ಕಂಥವ್ರು, ಇಂದ್ರಿಯಗಳನ್ನ ಹತೋಟಿಯಲ್ಲಿ ತೆಗೆದುಕೊಂಡಿರ್ತಕ್ಕಂಥವ್ರು, ಇಂದ್ರಿಯ ನಿಗ್ರಹ ಮಾಡಿರ್ತಕ್ಕಂಥವ್ರು ಆಗಿರ್ತಾರೆ. ಅದೇ ಪ್ರಕಾರವಾಗಿ ಈ ಪುರುಷರೇನು ಕೇಳಿದ್ರೆ ಸಮಾಧಾನ ಮನಸ್ಥಿತಿಯನ್ನು ಉಳ್ತಕ್ಕಂಥವ್ರು. ಏನೇ ಒಂದು ಕಠಿಣವಾಗಿರ್ತಕ್ಕಂಥ ಪರಿಸ್ಥಿತಿ ಬಂದರೂ ಕೂಡ ಅದನ್ನ ಸಮಾಧಾನವಾಗಿ ಏನ್ ಮಾಡ್ತಕ್ಕಂಥದ್ದು, ಆಲೋಚನೆಯನ್ನ ಮಾಡಿ ಸಮಾಧಾನವಾಗಿ ಪರಿಶೀಲನೆ ಮಾಡಿ ನಿರ್ಧಾರವನ್ನ ಕೈಗೊಳ್ತಕ್ಕಂಥ ಮನಸ್ಥಿತಿಯನ್ನ ಉಳ್ತಕ್ಕಂಥವ್ರನ್ನ ಹೇಳ್ತಾ ಇದ್ದಾರೆ. ಮತ್ತೆ ದೊಡ್ಡದಾಗ್ಲೇ ಹೇಳಿದಾಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಆಶ್ರಯದಲ್ಲಿ ಇರ್ತಕ್ಕಂಥವ್ರು, ಅಂದ್ರೆ ರಾಜಾಶ್ರಯವನ್ನ ಪಡೆದುಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚೆಚ್ಚು ಕಂಡು ಬರುತ್ತೆ. ಸಮಾಜದಲ್ಲಿ ಉನ್ನತವಾಗಿರ್ತಕ್ಕಂಥ ವ್ಯಕ್ತಿಗಳು ಯಾರಿರ್ತಾರೋ ಅವರ ಆಶ್ರಯದಲ್ಲಿ ಉಳಿತಕ್ಕಂತಹ, ಅವರ ಒಂದು ಆತಿಥ್ಯವನ್ನ ಸ್ವೀಕಾರ ಮಾಡತಕ್ಕಂತಹ ವಿಶೇಷವಾಗಿರ್ತಕ್ಕಂಥ ಫಲಗಳು ಇವರಿಗೆ ಪ್ರಾಪ್ತವಾಗುತ್ತೆ. ಅವರಿಂದಾನೇ ಕೂಡ ಉಪಚಾರ ಮಾಡಿಸ್ಕೊಳ್ತಕ್ಕಂತಹ ಒಂದಿಷ್ಟು ಗುಣಗಳು ಇವರಿಗೆ ಇರ್ತಕ್ಕಂಥದ್ದು. ಮತ್ತೆ ಉದಾರವಾಗಿರ್ತಕ್ಕಂಥ ಮನಸ್ಥಿತಿ, ಏನೇ ಒಂದು ಕಷ್ಟ ಅಂತ ಬರಲಿ ಅವರಿಗೆ ಸಹಾಯ ಮಾಡ್ತಕ್ಕಂಥ ಉದಾರತೆ ಅಂತಕ್ಕಂಥದ್ದು ಹೆಚ್ಚು ಹೆಚ್ಚಾಗಿ mrugashira nakshatra ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಕಂಡು ಬರ್ತಕ್ಕಂಥದ್ದು. ಮತ್ತೆ ನಾನು ಆಗಲೇ ಹೇಳಿದಾಗೆ ಎಲ್ಲ ರೀತಿಯ ಶಸ್ತ್ರಾಸ್ತ್ರಗಳನ್ನ ಬಲ್ತಕ್ಕಂಥವ್ರು, ಶಸ್ತ್ರಾಸ್ತ್ರ ವಿದ್ಯೆಯಲ್ಲಿ ಪ್ರವೀಣರು. ಅದು ಧನುರ್ವಿದ್ಯೆ ಆಗಿರ್ಬೋದು, ನಾನು ಹೇಳಿದೆ ಗನ್ಗಳು, ಏರ್ ಗನ್ಗಳು, ಶೂಟರ್ಗಳು ಅಂತ ಏನ್ ಹೇಳಿದೆ, ಎಲ್ಲಾ ವಿಚಾರವಾಗಿ ಶಸ್ತ್ರಾಸ್ತ್ರಗಳಿಗೆ ಸಂಬಂಧಪಟ್ಟ ಹಾಗೆ ನಿಪುಣರಾಗಿರ್ತಾರೆ, ಅದೆಲ್ಲವನ್ನ ಬಲ್ಲವರಾಗಿರ್ತಾರೆ ಅಂತ ಹೇಳಿ. ಅದೇ ಪ್ರಕಾರವಾಗಿ ಈ ಒಂದು mrugashira nakshatra ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳೊಂದು ಗುಣಸ್ವಭಾವ ನೋಡೋದಾದ್ರೆ ಸ್ವಲ್ಪ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಮನಸ್ಸಿಗೆ ಸ್ವಲ್ಪ ಸಂಕುಚಿತವಾಗಿರ್ತಕ್ಕಂಥದ್ದು, ಸ್ವಲ್ಪ ದಾರಿದ್ರ್ಯ ಅಂದ್ರೆ ಸೋಮಾರಿತನ, ದಾರಿದ್ರ್ಯ ಮನಸ್ಥಿತಿ ಇದಿರುತ್ತೆ. ನಾಲ್ಕನೇ ಚರಣದಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ದಾರಿದ್ರ್ಯ ಮನಸ್ಥಿತಿ ಇರ್ತಕ್ಕಂಥದ್ದು. ಮತ್ತೆ ವ್ಯಾಧಿಗಳು ಹೆಚ್ಚಾಗಿ ಬರ್ತಕ್ಕಂಥದ್ದು, ಅಂದ್ರೆ ವ್ಯಾಧಿಗಳು ಅಂದ್ರೆ ಕಾಯಿಲೆಗಳು ಹೆಚ್ಚೆಚ್ಚೆ ಕಾಡುತ್ತೆ. ಮತ್ತೆ ಏನಾಗುತ್ತೆ ಕೇಳಿದ್ರೆ ಸ್ವಲ್ಪ ದಡ್ಡತನ ಅಂತಕ್ಕಂಥದ್ದು ಮೈಗೂಡಿಸ್ಕೊಂಡಿರ್ತಾರೆ. ಹೆಚ್ಚು ಪುತ್ರರನ್ನ ಹೊಂದಿರ್ತಾರೆ, ಹೆಚ್ಚು ಮಕ್ಕಳನ್ನ ಹೊಂದಿರತಕ್ಕಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ಹೆಚ್ಚು ಹೆಚ್ಚು ಸಂತಾನ ಭಾಗ್ಯವನ್ನ ಹೊಂದಿರತಕ್ಕಂಥ ವ್ಯಕ್ತಿಗಳು, ಹೆಚ್ಚು ಮಕ್ಕಳನ್ನ ಪಡೆದುಕೊಳ್ತಕ್ಕಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ಸಂತಾನ ಭಾಗ್ಯ ಹೆಚ್ಚಾಗಿರುತ್ತೆ. ಮತ್ ಜೊತೆಗೆ ಸ್ವಲ್ಪ ದಡ್ಡತನ ಅಂತಕ್ಕಂಥದ್ದು, ಯಾವ್ದಾರು ಒಂದು ಕೆಲಸವನ್ನು ಮಾಡ್ಬೇಕಾದ್ರೆ ಅದನ್ನ ಅವಸರ ಅವಸರ ಮಾಡ್ತಕ್ಕಂಥದ್ದು, ಬೇಗ ಬೇಗ ಮಾಡ್ಬೇಕಂತ ದಡ್ಡತನ ತೋರ್ತಕ್ಕಂಥದ್ದು, ಆ ವಿಚಾರವಾಗಿ ನಿಂದನೆಗಳು ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಫಲ. ಮತ್ತೆ ಸ್ವಲ್ಪ ಕಾಮಗುಣ ಇರತಕ್ಕಂಥದ್ದು, ಸ್ತ್ರೀ ವ್ಯಾಮೋಹ, ಸ್ತ್ರೀ ಲೋಲ ಆಗ್ತಕ್ಕಂಥದ್ದು, ವ್ಯಾಮೋಹ ಹೆಚ್ಚಾಗಿ ಇವರಲ್ಲಿ ಕಂಡು ಬರುತ್ತೆ. ಮತ್ತು ಹೆಚ್ಚಾಗಿ ವೈರ್ಗಳನ್ನು ಇವರು ಸಂಪಾದನೆ ಮಾಡಿರ್ತಾರೆ. ಸ್ನೇಹಿತರನ್ನೆಲ್ಲ ವೈರ್ಗಳನ್ನು, ಅಂದ್ರೆ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು, ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಇವರಿಗೆ ಹೆಚ್ಚಾಗಿ ವೈರ್ಗಳಿರ್ತಾರೆ. ಅಂದ್ರೆ ಇವರನ್ನ ದ್ವೇಷ ಮಾಡತಕ್ಕಂಥ ಹೆಚ್ಚು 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 ವೈರ್ಗಳನ್ನು ಇವರು ಸಂಪಾದನೆ ಮಾಡಿರ್ತಾರೆ. ಇದು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ ಮತ್ತು ಫಲ. ಇದೇ ರೀತಿಯಾಗಿ ಒಂದು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವಗಳು ಈ ರೀತಿಯಾಗಿ ಇರತಕ್ಕಂಥದ್ದು. ಇನ್ನು ಈ ಒಂದು ಮೃಗಶಿರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜೀವಿತ ಕಾಲಾವಧಿ, ಅಂದ್ರೆ ಹುಟ್ಟಿದಾಗಿನಿಂದ ಅವರ ಅಂತ್ಯಕಾಲದವರೆಗೆ ಜೀವಿತ ಕಾಲಾವಧಿಯಲ್ಲಿ ಬರುವುದಂತಹ ಕಂಟಕಗಳು, ತೊಂದರೆಗಳು, ಸಮಸ್ಯೆಗಳು, ಬಾಧೆಗಳು ಯಾವುದು ಅಂತ ನೋಡೋದಾದ್ರೆ, ಹುಟ್ಟಿದಾಗಿಂದ ಎಂಟು ತಿಂಗಳಿಂದ ಒಂದು ಎರಡು ವರ್ಷದ ಒಳಗಡೆ ಈ ವ್ಯಕ್ತಿಗಳಿಗೆ ಏನಾಗುತ್ತೆ ಕೇಳಿದ್ರೆ ಬಾಲಗ್ರಹ ಪೀಡೆ ಅಂತಕ್ಕಂಥದ್ದು ಹೆಚ್ಚಾಗಿ ಕಾಡುತ್ತೆ. ವಿಷಮ ಜ್ವರಗಳು, ಬಾಧೆಗಳು ಹೆಚ್ಚೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು, ರೋಗಭಯ, ಅದರಲ್ಲೂ ಏನು ಕೇಳಿದ್ರೆ ಶೀತ ಸಂಬಂಧಂತಹ ರೋಗಗಳು, ಶ್ವಾಸಕೋಶವನ್ನ ನಿಗ್ರಹ ಮಾಡ್ತಕ್ಕಂಥ, ಅಂದ್ರೆ ನಿಲ್ಲಿಸ್ತಕ್ಕಂಥ ಹೆಚ್ಚು ಹೆಚ್ಚು ಏನಾಗುತ್ತೆ ಕೇಳಿದ್ರೆ ಕಾಯಿಲೆಗಳು ಬರ್ತಕ್ಕಂಥದ್ದು, ಆ ರೋಗ ಭಯ ಅಂತಕ್ಕಂಥ ಹೆಚ್ಚಾಗಿರುತ್ತೆ ಈ ವರ್ಷದಲ್ಲಿ. ಅದೇ ಪ್ರಕಾರವಾಗಿ ನೋಡೋದಾದ್ರೆ ಪಶುಗಳ ಸಂಬಂಧಪಟ್ಟ ಹಾಗೆ, ಪ್ರಾಣಿಗಳಿಗೆ ಸಂಬಂಧಪಟ್ಟ ಹಾಗೆ ಏನಾಗುತ್ತೆ ಕೇಳಿದ್ರೆ ಭೀತಿ ಇರ್ತಕ್ಕಂಥದ್ದು, ದುಷ್ಟ ಪ್ರಾಣಿಗಳಿಂದ ಭೀತಿ ಇರತಕ್ಕಂಥದ್ದು ಈ ವ್ಯಕ್ತಿಗಳಿಗೆ. ಅದೇ ಪ್ರಕಾರವಾಗಿ ರೋಗ ಪೀಡೆಯು ಹೆಚ್ಚಾಗಿ ಕಾಡ್ತಕ್ಕಂಥದ್ದು ಅಂತ ಹೇಳ್ತಾರೆ. ಅಂದ್ರೆ ಕಾಯಿಲೆಗಳು ಹೆಚ್ಚಾಗಿ ಈ ವ್ಯಕ್ತಿಗಳನ್ನು ಕಾಡ್ತಾ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಹನ್ನೊಂದನೇ ವರ್ಷದಿಂದ ಹನ್ನೆರಡನೇ ವರ್ಷದಲ್ಲಿ ನೋಡೋದಾದ್ರೆ ಒಂದು ವಿಚಿತ್ರವಾಗಿರ್ತಕ್ಕಂಥ ಕಾಯಿಲೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಂದ್ರೆ ಗುಣ ಆಗದೇ ಇರತಕ್ಕಂಥ ಸ್ವಲ್ಪ ಕಾಯಿಲೆ, ವಿಚಿತ್ರವಾಗಿರ್ತಕ್ಕಂಥ ಕಾಯಿಲೆ, ಅದನ್ನು ಅವರು ಸರಿಪಡಿಸ್ಕೊಳ್ತಕ್ಕಂಥ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ. ಮತ್ತೆ ಏನು ಕೇಳಿದ್ರೆ ಸರ್ಪಗಳಿಂದ, ಅಂದ್ರೆ ಹಾವುಗಳು ಅಂತ ಹೇಳ್ತೀವಿ, ಇವುಗಳಿಂದ ಭೀತಿ ಎದುರಾಗ್ತಕ್ಕಂಥದ್ದು, ಸರ್ಪಗಳಿಂದ ಸರ್ಪಗಳಿಂದ ಸಮಸ್ಯೆಗಳು ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು, ಸರ್ಪಗಳಿಂದ ಅಪಾಯ ಆಗ್ತಕ್ಕಂಥದ್ದು, ಸರ್ಪಗಳಿಂದ ಹಾನಿ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚು ಹೆಚ್ಚಾಗಿರುತ್ತೆ, ಭೀತಿ ಅಂತಕ್ಕಂಥ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ಹದಿನಾರು ವರ್ಷ ಕಳೆದ ಮೇಲೆ ಈ ವ್ಯಕ್ತಿಗಳಿಗೆ ಏನಾಗುತ್ತೆ ಕೇಳಿದ್ರೆ ನೀರಿನಿಂದ ಗಂಡಾಂತರ, ಅಂದ್ರೆ ನಾನು ಹೇಳಿದ ಹಾಗೆ ಈಗ ನದಿಗಳಲ್ಲಿ ಸ್ನಾನ ಮಾಡ್ಲಿಕ್ಕೆ ಹೋದಾಗ ಅಥವಾ ಅವರ ಫ್ರೆಂಡ್ಸ್ ಜೊತೆಗೆ ಹೊರಗಡೆ ತಿರುಗಾಡ್ಲಿಕ್ಕೆ ಹೋದಾಗ, ಟ್ರಿಪ್ಗಳಂತ ಏನು ಹೇಳ್ತೀರಿ, ಹೊರಗಾಡ್ಲಿಕ್ಕೆ ಹೋದಾಗ, ಆ ಹೊರಗಡೆಗೆ ಹೋದಾಗ, ಹ್ಮ್ ಸ್ನಾನ ಮಾಡ್ಲಿಕ್ಕೆ ಹೋದಾಗ, ಇವಾಗಿನ ಒಂದು ಜನ್ರೇಷನಲ್ಲಿ ಏನು ಕೇಳಿದ್ರೆ ಸ್ವಿಮ್ಮಿಂಗ್ ಪೂಲ್ಗಳಂತಿರುತ್ತೆ, ಅದನ್ನು ಹೊರತುಪಡಿಸಿ ಹೊರಗಡೆ ಔಟ್ಸೈಡ್ ಹೋದಾಗ ನದಿಗಳು, ಸಮುದ್ರಗಳಲ್ಲಿ, ಕೆರೆಕಟ್ಟೆಗಳಲ್ಲಿ, ಜೋಗ್ ಫಾಲ್ಸ್ಗಳಲ್ಲಿ ಸ್ನಾನ ಮಾಡತಕ್ಕಂಥ ಸಂದರ್ಭದಲ್ಲಿ ನೀರಿನಿಂದ ಗಂಡಾಂತರ ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚೆಚ್ಚು ಕಂಡು ಬರ್ತಕ್ಕಂಥದ್ದು. ಇನ್ನು ಇಪ್ಪತ್ತು ವರ್ಷ ಆದ ಮೇಲೆ ಏನಾಗುತ್ತೆ ಕೇಳಿದ್ರೆ ತುಂಬಾ ಎತ್ತರದ ಜಾಗದಿಂದ ಬೀಳ್ತಕ್ಕಂಥ ಸಾಧ್ಯತೆ. ನಾನು ಆಗ್ಲೇ ಹೇಳಿದೆ, ಜೋಗ ಜಲಪಾತಗಳು ಅಂತ ಏನ್ ಕರಿತೀರಿ, ಗುಡ್ಡಗಳು, ಟ್ರೆಕ್ಕಿಂಗ್ ಅಂತ ಏನ್ ಕರಿತೀರಿ, ಈ ತರವಾದಂತಹ ಪ್ಲೇಸ್ಗಳಿಗೆ ಹೋದಾಗ, ಸ್ಥಳಗಳಿಗೆ ಹೋದಾಗ ಈ ವ್ಯಕ್ತಿಗಳು ಜಾಗೃತರಾಗಿರ್ಬೇಕಾಗುತ್ತೆ. ಯಾಕಂದ್ರೆ ಈ ವಯಸ್ಸು ಇಪ್ಪತ್ತು ವರ್ಷ ಏನಿದೆ ಸ್ವಲ್ಪ ಯಂಗೇಜ್ ಯಂಗೇಜ್ ಅಂತ ಹೇಳ್ತೀರಿ, ಗೊತ್ತಾಯ್ತಾ? ಇಂಥ ಒಂದು ಯಂಗ್ ಜನರೇಷನ್ ಏನಿರುತ್ತೆ ಕೇಳಿದ್ರೆ ಆ ಒಂದು ವಯಸ್ಕ ಹ್ಮ್ ವಯಸ್ಸಿರ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ ಕೇಳಿದ್ರೆ ಎತ್ತರದ ಜಾಗಗಳು, ಅಪಾಯಕಾರಿ ಜಾಗಗಳು ತುಂಬಾ ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ ಮತ್ತೆ ಏನು ಕೇಳಿದ್ರೆ ಹೋಗ್ಲಿಕ್ಕೆ. ಅಂತ ಸ್ಥಳಗಳಿಗೆ ಹೋದಾಗ ಎತ್ತರದ ಸ್ಥಳದಿಂದ ಬೀಳ್ತಕ್ಕಂಥ ಸಾಧ್ಯತೆ ತುಂಬಾ ಇರುತ್ತೆ. ಎತ್ತರದ ಸ್ಥಳಗಳಿಂದ ಬಿದ್ದು ಹೋಗ್ತಕ್ಕಂತಹ ಸಾಧ್ಯತೆಗಳು, ಭೀತಿ, ಭಯ ಅಂತಕ್ಕಂಥ ಹೆಚ್ಚಾಗಿ ಕಾಡ್ತಕ್ಕಂಥದ್ದು ಈ ವ್ಯಕ್ತಿಗಳಿಗೆ. ಇನ್ನು ಮೂವತ್ತು ವರ್ಷ ಆದ ಮೇಲೆ ಏನಾಗುತ್ತೆ ಕೇಳಿದ್ರೆ ಈ ವ್ಯಕ್ತಿಗಳಿಗೆ ಸ್ವಲ್ಪ ಚಿಂತೆಗಳು ಪ್ರಾರಂಭವಾಗತ್ತೆ. ಮದುವೆ ವಯಸ್ಸಲ್ವಾ, ಚಿಂತೆಗಳು ಸರ್ವೇ ಸಾಮಾನ್ಯ. ಆದರೆ ಈ ವ್ಯಕ್ತಿಗಳಿಗೆ ಸ್ವಲ್ಪ ಚಿಂತೆ ಹೆಚ್ಚಾಗಿ ಕಂಡು ಬರತಕ್ಕಂಥದ್ದು. ಅದ್ರಲ್ಲಿ ಏನಾಗುತ್ತೆ ಕೇಳಿದ್ರೆ ಒಂದು ಐವತ್ತು ವರ್ಷ ಆದಮೇಲೆ ಆಪ್ತ ಬಂಧುಗಳ ಮೂಲಕವಾಗಿ ಏನಾಗುತ್ತೆ, ಆಪ್ತರಿಂದ, ಅದರಲ್ಲೂ ಬಂಧುಗಳಿಂದ ಏನಾಗುತ್ತೆ ವಿಪತ್ತು ಕಾಡ್ತಕ್ಕಂಥದ್ದು. ಬಂಧುಗಳಿಂದನೇ, ಸಂಬಂಧಿಕರಿಂದಾನೇ ವಿಪತ್ತುಗಳು ಬರ್ತಕ್ಕಂಥದ್ದು. ಒಂದು ಐವತ್ತು ವರ್ಷದಲ್ಲಿ ನಿಂದನೆಗಳು, ಅಪವಾದಗಳು, ಆ ಅವರನ್ನು ಕಂಡ್ರೆ ಏನುಗಳು ದ್ವೇಷಗಳು ಹೆಚ್ಚಾಗ್ತಕ್ಕಂಥದ್ದು, ಅವು ಅವರಿಂದ ಭೀತಿಗಳು, ಭಯ ಹೆಚ್ಚಾಗ್ತಕ್ಕಂಥದ್ದು. ಮತ್ತೇನು ಕೇಳಿದ್ರೆ ಸ್ತ್ರೀ ಸಂಬಂಧವಾದಂಥ ಹಾನಿ ಆಗ್ತಕ್ಕಂಥದ್ದು. ಅರವತ್ನಾಲ್ಕನೇ ವಯಸ್ಸಿನಲ್ಲಿ ಘನವಾಗಿರ್ತಕ್ಕಂಥ ಒಂದು ವ್ಯಾಧಿ ಬರ್ತಕ್ಕಂಥದ್ದು, ಅಂದ್ರೆ ಕಠೋರವಾಗಿರ್ತಕ್ಕಂಥ ಕಠಿಣವಾಗಿರ್ತಕ್ಕಂತಹ ಒಂದು ಶರೀರ ಬಾಧೆ, ಕಾಯಿಲೆ ಅಂತಕ್ಕಂಥ ಮೈಗೊಳ್ಳುತ್ತೆ. ಇದೇ ಅವರಿಗೆ ಅತ್ಯಂತ ದೊಡ್ಡ ಗಂಡಾಂತರವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಇದರಿಂದ ಏನಾಗುತ್ತೆ ಕೇಳಿದ್ರೆ ಸಂಕಟಗಳು ಹೆಚ್ಚಾಗ್ತಾ ಬರ್ತಕ್ಕಂಥದ್ದು. ಸಂಕಟಗಳು ಅಂತ ಹೇಳಿದ್ರೆ ತೊಂದರೆಗಳು, ದೇಹದಲ್ಲಿ ಶಾರೀರಿಕ ತೊಂದರೆಗಳು, ಸಂಕಟ ಆಗ್ತಕ್ಕಂಥ, ತೊಂದರೆ ಆಗ್ತಕ್ಕಂಥದ್ದು, ಈ ಬದುಕಿನ ಬೇಡ ಅಂತಕ್ಕಂಥ ಸ್ಥಿತಿ ಒಂದು ಅರವತ್ನಾಲ್ಕು ವರ್ಷ ಆದ್ಮೇಲೆ ಈ ವ್ಯಕ್ತಿಗಳನ್ನು ನೋಡಿದಾಗ ಎಲ್ಲವನ್ನ ಸಂಕಟಗಳು, ಬಾಧೆಗಳು, ಸಂಕಟಗಳು, ಬಾಧೆಗಳನ್ನ ನೋಡಿದಾಗ ಏನಾಗುತ್ತೆ ಕೇಳಿದ್ರೆ ತಾನಿನ್ನು ಬದುಕಿ ಪ್ರಯೋಜನ ಇಲ್ಲ ಅಂತಕ್ಕಂಥ ಮನಸ್ಥಿತಿ ಬಂದ್ಬಿಡುತ್ತೆ. ಇಷ್ಟೆಲ್ಲ ಆದ್ಮೇಲೂ ಆ ಜೀವ ಉಳ್ಕೊಂತು, ಗಟ್ಟಿ ಜೀವ ಆಗಿತ್ತು ಅಂತಂದ್ರೆ ಏನಾಗುತ್ತೆ ಕೇಳಿದ್ರೆ ಇವರು ಒಂದು ಎಂಬತ್ನಾಲ್ಕು ವರ್ಷ ಆಯುಷ್ಯ ಇರ್ತಕ್ಕಂಥದ್ದು. ಎಂಬತ್ನಾಲ್ಕು ವರ್ಷ ಈ ಮೃಗಶಿರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರ್ತಕ್ಕಂಥ ಒಂದಿಷ್ಟು ಫಲ. ಇದೇನಾಗುತ್ತೆ ಕೇಳಿದ್ರೆ ಈ ಕಂಟಕಗಳು ಬರಬಾರದು ಅಂದ್ರೆ ಆ ವ್ಯಕ್ತಿಗಳು, ನಾನು ಆಗ್ಲೇ ಹೇಳಿದೆ, mrugashira nakshatra ಅಂತಕ್ಕಂಥದ್ದು ಮಹಾನಕ್ಷತ್ರ. ಏನೇ ಕಂಟಕಗಳು ಬಾಧೆಗಳು ಶರೀರದಿದ್ರೂ ಕೂಡ ಆ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಆದ್ರೆ ಈ ವಯಸ್ಸಿಗೆ ವಯಸ್ಸಿನಲ್ಲಿ ಬರ್ತಕ್ಕಂತಹ ಈ ಆಘಾತಗಳು, ತೊಂದರೆಗಳಿದೆ, ಇದರಿಂದ ಪಾರಾಗಬೇಕು ಅಂತ ಕೇಳಿದ್ರೆ ಅವರು ಹೆಚ್ಚೆಚ್ಚು ಭಗವಂತನ ಸ್ಮರಣೆ, ಒಳ್ಳೆಯ ಕೆಲಸಗಳಲ್ಲಿ ಒಳ್ಳೆಯ ಕರ್ಮಗಳನ್ನ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನ ಮಾಡಿದಾಗ ಖಂಡಿತವಾಗಲೂ ಆ ವ್ಯಕ್ತಿಗಳಿಗೆ ಹೆಚ್ಚು ಹೆಚ್ಚಾಗಿ ಮೃಗಶಿರಾ ನಕ್ಷತ್ರದವರಿಗೆ ಶುಭಫಲಗಳೇ ಕಂಡು ಬರುತ್ತೆ. ಮತ್ತು ರಾಜಾಶ್ರಯ ಪಡಿತಕ್ಕಂಥದ್ದು, ನಾನು ಹೇಳಿದೆ ಒಳ್ಳೆ ಹುದ್ದೆಗಳಲ್ಲಿ ಸ್ಥಾನಮಾನ ಗೌರವ ಪಡ್ಕೊಳ್ತಕ್ಕಂಥದ್ದು, ಸಮಾಜದಲ್ಲಿ ಒಳ್ಳೆ ಹೆಸರು ಬರ್ತಕ್ಕಂಥದ್ದು, ಒಳ್ಳೆಯ ವ್ಯಕ್ತಿಗಳಿಗೆ ಸಂಬಂಧ ಸ್ನೇಹವನ್ನು ಬೆಳೆಸ್ಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚು ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಇಷ್ಟು ಮೃಗಶಿರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಫಲಗಳು ಆಗಿರ್ತಕ್ಕಂಥದ್ದು, ಆ ಗುಣ ಸ್ವಭಾವಗಳು ಆಗಿರ್ತಕ್ಕಂಥದ್ದು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಆರಿದ್ರ ನಕ್ಷತ್ರಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿಗಳನ್ನ ನೀಡಲಿಕ್ಕೆ ಇಚ್ಛೆ ಪಡ್ತಕ್ಕಂಥದ್ದು. ಹಾ, ಈ ಒಂದು ಸಂಚಿಕೆಯಲ್ಲಿ ಮೃಗಶಿರಾ ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿದ್ದೀರಿ ಅವರೆಲ್ಲರೂ ಕೂಡ ತಮ್ಮ ತಮ್ಮ ಗುಣ ಸ್ವಭಾವಗಳನ್ನು ತಿಳಿದುಕೊಂಡು ತಾವೇನು ಬದಲಾವಣೆ ಮಾಡ್ಕೊಳ್ಬೇಕು ಅದರ ಬಗ್ಗೆ ಗಮನವನ್ನು ಹರಿಸಬೇಕು. ಮತ್ತು ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀನಿ, ತಮ್ಮ ಮಕ್ಕಳಿಗೆ ದಯವಿಟ್ಟು ಸಂಸ್ಕಾರವನ್ನು ಕಲಿಸಿ. ಆ ಕಲಿತಕ್ಕಂಥ ಸಂಸ್ಕಾರವೇ ಅವರ ಜೀವನವನ್ನ ಚೆನ್ನಾಗಿಡ್ತಕ್ಕಂಥದ್ದು, ಅವರ ಜೀವನದಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದು, ಅವರ ಜೀವನದಲ್ಲಿ ಸುಖ ಅಂತಕ್ಕಂಥದ್ದು ಪ್ರಾಪ್ತವಾಗತ್ತೆ. ಅವರು ಕೂಡ ತಮ್ಮ ಇಚ್ಛೆಯಂತೆ ತಮ್ಮ ಜೀವನವನ್ನ ಸುಖಕರವಾಗಿ ಸುಲಭ ರೀತಿಯಲ್ಲಿ ಆ ಜೀವನ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ಈಗಿನಿಂದಲೇ ಮಕ್ಕಳಿಗೆ ಸಂಸ್ಕಾರನ ಕೊಡಿ. ಭಗವಂತ, ಧರ್ಮ, ನಮ್ಮ ಸನಾತನ ಧರ್ಮ, ಅದರಲ್ಲೂ ಹಿಂದೂ ಧರ್ಮದ ಬಗ್ಗೆ ಹೆಚ್ಚು ಹೆಚ್ಚು ಅವರಿಗೆ ತಿಳಿಸ್ಕೊಡ್ತಕ್ಕಂತಹ ವಿಚಾರಗಳನ್ನ ಮಕ್ಕಳಿಗೆ ಹೇಳಿ. ಮತ್ತೆ ಏನು ಕೇಳಿದ್ರೆ ಮನೆಯಲ್ಲಿ ತಂದೆ ತಾಯಿಗೆ ಗೌರವವನ್ನು ಕೊಡ್ತಕ್ಕಂಥ ಮನೋಭಾವನೆ ಹೆಚ್ಚು ಹೆಚ್ಚಾಗಿ ಬೆಳೆಸಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.